ಏಲಕ್ಕಿಗೆ ಬಿಳಿದ್ ಮಾಡಿ ವೈಟ್ ಮಾಡಿ ಇದು ಮಾಡ್ತೀವಿ.
ಹಾಂ, ಇದರಲ್ಲಿ ಕ್ವಾಲಿಟಿ ಇರುತ್ತೆ.
ಹಾಂ ರೀ, ಇದರಲ್ಲಿ ಎಲ್ಲ ಈ ಥರ ದೊಡ್ಡ ಮಾಲೆ.
Okay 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 okay. ನೋಡ್ತಾ ಇರ್ಬೋದು ಎಷ್ಟು ಅದ್ಭುತವಾಗಿ ಮಾಲೆ.
ಏಲಕ್ಕಿ ಹಾರ ಸಂಬಂಧ ನಮ್ಗೆ ರಾಜ್ಯ ಪ್ರಶಸ್ತಿ ಸಿಕ್ಕಿದ್ದು. ಮೋದಿ ಸಾಹೇಬ್ರಿಗೆ ಏಲಕ್ಕಿ ಪೇಟ ಮಾಡಿದ್ರಿ.
ಹಾಂ
ನಮ್ಮ ದೇಶ ಸ್ವಾತಂತ್ರ್ಯ ಆಗಿದ್ದಿಲ್ಲ.
ಹಾಂ, ಸ್ವತಂತ್ರ ಆಗಿದ್ದ ಮುಂಚೆನೇ ಸಿಕ್ಕಿದೆ.
ಹೌದು ಹೌದು ಹೌದು, ಆವಾಗಿಂದ
ಓ ಹೋ ಹೋ ಹೋ, ಇದು 850 ರೂಪಾಯಿ.
ಹಾಂ, 1500, 3000 ಈ ಥರ ನಿಮ್ಗೆ
ಹಾಂ, ಓಕೆ ಓಕೆ. ಎಲ್ಲಿಂದ?
ಟೈಪ್ ಆಗ್ಬಿಡೋದು
ಓ ಹೋ ಹೋ, ನೋಡಿ ಯಾವ ಥರ ರೆಡಿ ಮಾಡ್ತಾ ಇದ್ದಾರೆ.
1050 ರೂಪಾಯಿ, ಇದು 850 ರೂಪಾಯಿ.
ಹಾಂ ಹಾಂ, ಓಕೆ.
ಚಾಲು ನಮ್ದು.
ಹೆಮ್ಮೆ ವಿಷಯ ಹಾವೇರಿಗೆ ಅದು. ಎಲ್ಲ ಏಲಕ್ಕಿದೆ.
ಏಕ್ದಮ್ ಪ್ಯೂರ್ ತಿನ್ನ ಏಲಕ್ಕಿ ರೀ, ಹಸಿರು ಏಲಕ್ಕಿ ಇರ್ತೈತಲ್ಲ, ಇದೈತಲ್ಲ, ಇದ ಏಲಕ್ಕಿ
ಹಾಂ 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 ಸರ್. ಹಾಂ, ನಿಮ್ಮ ತಾತ ಮುತ್ತಾತ ಕಾಲದಿಂದ ಹಂಗೆ ಹಂಗೆ ಇದೇ ನಿಮ್ಮ ಫ್ಯಾಮಿಲಿನೇ ಒಂದು ಉದ್ಯೋಗ ಅಂತ ಮಾಡ್ಕೊಂಡ್ಬರ್ತಾರೆ.
ಬಂದಿದ್ದು ಇದ ನಮ್ಮ. ಹಾ ಉದ್ಯೋಗ ಉದ್ಯೋಗ
ಕನ್ನಡ ಸಾಹಿತ್ಯ ಸಮ್ಮೇಳನ ಕೂಡ
ಅಯ್ಯೋ, 1000 ಮಾಲೆ ಅವಾಗ. ಹಾವೇರಿ ಎದಕ್ಕೆ ಬೇಕು ಅಂದ್ರೆ ಏಲಕ್ಕಿ ಮಾಲೆ ಅಂದ್ರೆ ಹಾವೇರಿ, ಹಾವೇರಿ ಅಂದ್ರೆ ಏಲಕ್ಕಿ.
ಹಾಯ್ ಹಲೋ ನಮಸ್ಕಾರ. ನಾವಿವತ್ತು ಬಂದೀವಿ ಹಾವೇರಿ ಸುಪ್ರಸಿದ್ಧ ಏಲಕ್ಕಿ ಮಾಲೆ ತಯಾರಕರು ಮತ್ತು ಕರ್ನಾಟಕ ರಾಜ್ಯ ಪ್ರಶಸ್ತಿ ಪಡೆದ ಉಸ್ಮಾನ್ ಸಾಹೇಬ್ ಪಟೇವಕರ ಅಂಗಡಿ ಬಂದೀವಿ. ಬನ್ನಿ ಕೇಳ್ಕೊಂಬರೋಣ ಅವರು ಏಲಕ್ಕಿ ಮಾಲೆ ಯಾವ ರೀತಿ ತಯಾರು ಮಾಡ್ತಾರೆ ಮತ್ತು ಅವರ ವ್ಯಾಪಾರ ಯಾವ ರೀತಿ ನಡೆಯುತ್ತೆ ಅಂತ. ಬನ್ನಿ.
ಇದು ಸ್ವಾತಂತ್ರ್ಯ ಪೂರ್ವದಿಂದ ಮಾಡಕತ್ತೀವಿ ನಾವು ಏಲಕ್ಕಿ.
ಸ್ವತಂತ್ರ ಪೂರ್ವದಿಂದ ಮಾಡ್ತಾ ಇದ್ದಾರೆ.
ಹೌದು,
ಓಕೆ ಸರ್, ಯಾವ ಥರ ನಿಮ್ಮಲ್ಲಿ ಮಾಲೆ ಸಿಗುತ್ತೆ ಸರ್?
ನಮ್ಮ ಕಡೆ ಎಲ್ಲ ನಿಮ್ಗೆ ಸಣ್ಣ ಫೋಟೋ ಹಾಕ್ಲಿಕ್ಕೆ, ಫಂಕ್ಷನ್ಗೆ, ಮದುವೆಗೆ ಎಲ್ಲ ಥರ ಮಾಲೆ ಸಿಗುತ್ತೆ.
ಹಾಂ ಹಾಂ, ಓಕೆ. ಎಲ್ಲಿಂದ ಟ್ರಾನ್ಸ್ಫರ್ ಮಾಡ್ತಾರೆ ಸರ್ ನಿಮ್ಮಲ್ಲಿ ಏಲಕ್ಕಿ ಯಾವ ಥರ?
ನಮ್ದು ಏಲಕ್ಕಿ ಎಲ್ಲ ಸಕಲೇಶ್ಪುರ, ಬೋಡಿನಾಯಕಪುರದಿಂದ ಬರ್ತದೆ.
ಹಾಂ, ಯಾವ್ದಿಂದ ಬರುತ್ತೆ ಸರ್? ಮತ್ತು ಕೇಳಿದಂಗೆ ಕನ್ನಡ ಸಾಹಿತ್ಯ ಸಮ್ಮೇಳನ ಕೂಡ ನಿಮ್ಮ ಮಾಲೆಯನ್ನು ಒಯ್ದಿದ್ದಾರೆ ಅಂತ.
ಇವಾಗ ನಮ್ದು ಇಲ್ಲೇ ಹಾವೇರಿ ಒಳಗೆ ಕನ್ನಡ ಸಾಹಿತ್ಯ ಸಮ್ಮೇಳನ ಆಗಿತ್ತಲ್ಲ, ಅವಾಗ ಲಾಸ್ಟ್ ಟೈಮ್ ಕೊಟ್ರಿ.
ಹಾಂ, ಓಕೆ ಸರ್.
ಈ ಟೈಮ್ ಇನ್ನೂ ಆರ್ಡರ್ ಬಂದಿಲ್ಲ, ಇವಾಗ ನೋಡ್ಬೇಕು.
ಆ ಮಾಲೆ ಒಳಗೆ ಏನೇನೆಲ್ಲ ಹಾಕ್ತಾರೆ ಸರ್ ನೀವು?
ಆ ಮಾಲೆ ಒಳಗೆ ನಿಮ್ಗೆ ಗ್ರೀನ್ ಏಲಕ್ಕಿ ಬರ್ತಲ್ಲ, ಗ್ರೀನ್ ಏಲಕ್ಕಿ, ಅದೇ ಏಲಕ್ಕಿಗೆ ನಾವು ಬಿಳೇದ್ ಮಾಡ್ತೇವೆ.
ಓಕೆ ಓಕೆ. ಬೆಳೆ ಹಾಂ, ಇದರಲ್ಲಿ ಕ್ವಾಲಿಟಿ ಇರುತ್ತೆ.
ಏಲಕ್ಕಿಗೆ ಬಿಳೇದ್ ಮಾಡಿ ವೈಟ್ ಮಾಡಿ ಇದು ಮಾಡ್ತೇವೆ. ಹಾಂ, ಇದರಲ್ಲಿ ಕ್ವಾಲಿಟಿ ನಿಮ್ಗೆ ಬೀಡ್ಸ್, ಉಲ್ಲನ್, ಬಾಲ್, ಈ ಥರ ರಿಂಗ್ ಎಲ್ಲ ಇದಕ್ಕೆ ಯೂಸ್ ಆಗುತ್ತೆ.
ಓಕೆ ಓಕೆ. ಹಾಂ ಹಾಂ ಹಾಂ, ಓಕೆ ಓಕೆ ಓಕೆ. ಮತ್ತಿದು ಪೇಟನ ತಯಾರು ಮಾಡ್ತೀರಾ ನೀವು?
ಹಾಂ, ಪೇಟ ಎಲ್ಲ ರೆಡಿಮೇಡ್ ಬರ್ತಾವ್ರಿ.
ಹಾಂ ಹಾಂ, ಎಲ್ಲ ಫಂಕ್ಷನ್ಗಳು ಮಾಡ್ತಾರೆ.
ಮದ್ವೆಗೆ, ಫಂಕ್ಷನ್ಗೆ, ಸನ್ಮಾನಕ್ಕೆ ಎಲ್ಲದು ಯೂಸ್ ಮಾಡಿ ಒಯ್ತಾರೆ
ಮತ್ತು ಪ್ರಧಾನಮಂತ್ರಿಗಳಿಗೆಲ್ಲ ಪೇಟನ.
ಎಲ್ಲ. ಹಾಂ, ಮೋದಿ ಸಾಹೇಬ್ರಿಗೆ ಏಲಕ್ಕಿ ಪೇಟ, ಮೋದಿ ಸಾಹೇಬ್ರಿಗೆ ಏಲಕ್ಕಿ ಪೇಟ ಮಾಡಿದ್ರಿ.
ಹಾಂ,
ಹುಬ್ಬಳ್ಳಿಗೆ ಬಂದಿದ್ರು, ಧಾರವಾಡ, ಬೆಳಗಾವ್, ಅಲ್ಲಿ ಮೂರು ಕಡೆನೂ ಏಲಕ್ಕಿ ಪೇಟ ಮಾಲಿ ಎಲ್ಲ ಕಳಿಸಿದ್ವಿ.
ಓಕೆ ಓಕೆ. ಹಾಂ, ಓಕೆ ಓಕೆ.
ಅದು ಏಲಕ್ಕಿ ಪೇಟ ಅನ್ನೋದು ನಿಮ್ಗೆ ಸ್ಟಾಕ್ ಇಲ್ಲ.
ಅದು ಮಾಲಿ ಯಾವ ಥರ ಇತ್ತಂತ ತೋರಿಸ್ತೀರಾ?
ಮಾಲಿ ನಿಮ್ಗೆ ಅದು ಗ್ರ್ಯಾಂಡ್ ಮಾಲಿ, ಈ ಥರ ದೊಡ್ಡ ಮಾಲಿ ಇತ್ತು.
ಹಾಂ ಹಾಂ, ಮಾಲಿನೂ ಪೇಟನೂ ಏಲಕ್ಕಿ ಮಾಲಿದೆ.
ಮಾಲಿ, ಹಾಂ, ಪೇಟ, ಏಲಕ್ಕಿ ಪೇಟ, ಏಲಕ್ಕಿ ಮಾಲಿ ಎಲ್ಲ ಎಲ್ಲ ಈ ಥರ ದೊಡ್ಡ ಮಾಲೆ.
Okay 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 okay. ನೋಡ್ತಾ ಇರ್ಬೋದು ಎಷ್ಟು ಅದ್ಭುತವಾಗಿ ಮಾಲಿದೆ ಅಂತೇಳಿ. ಒಂದು ಮಾಲೆ ತೊಗೊಳಕ್ಕೆ ಎಷ್ಟು ಯಾವ ಥರ ಇದು ಮಾಡ್ತಾರೆ?
ಏಲಕ್ಕಿ ಮಾಲೆ ಮಾಡ್ಬೇಕಂದ್ರೆ 2 ದಿವಸ ಬೇಕು.
2 ದಿವಸ ಬೇಕು.
ಹಾಂ, 2 ದಿವಸ ಬೇಕು. ದೊಡ್ಡ ಅಡ್ವಾನ್ಸ್ ಎಲ್ಲ ಆರ್ಡರ್ ಕೊಟ್ಟೆ ಮಾಡಿಸೋದು ದೊಡ್ಡ ಮಾಲೆ ಬೇಕಂದ್ರೆ.
ಅಡ್ವಾನ್ಸ್ ಆರ್ಡರ್ ಕೊಡ್ಬೇಕು ನೀವು. ಹಾಂ, ಓಕೆ ಓಕೆ. ಹಾಂ ಹಾಂ, ಇವಾಗೆ ಎಲ್ಲ ಸಿಗುತ್ತೆ, ಕಾಮನ ಸಿಗುತ್ತೆ.
ಸಣ್ಣ ಮಾಲೆ ನಿಮ್ಗೆ ರೆಗ್ಯುಲರ್ ಎಲ್ಲ ಸಿಗುತ್ತೆ. ಹಾಂ ಹಾಂ ಹಾಂ, ಸಿಗುತ್ತೆ.
ಬಂದ್ರೆ ಯಾವಾಗ ಬಂದರೂ ಸಿಗುತ್ತೆ. ನಿಮ್ಮದು ಯಾವಾಗ ಅಂಗಡಿ ಎಲ್ಲ ಓಪನ್ ಇರುತ್ತೆ ಅದು ಶಾಪು?
ನಮ್ಗೆ ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 10 ಗಂಟೆ ಮಟ್ಟ ಓಪನ್ ಇರುತ್ತೆ.
10 ಗಂಟೆ ಇರುತ್ತೆ.
ಹಾಂ,
ನಿಮ್ಗೆ ಏನೇನೆಲ್ಲ ಸಿಗುತ್ತೆ ಇಲ್ಲಿ?
ನಮ್ಮ ಕಡೆ ನಿಮ್ಗೆ ಏಲಕ್ಕಿ ಹಾರ ಸಿಗುತ್ತೆ, ಶಾಲ್ ಸಿಗುತ್ತೆ, ಪೇಟ, ಈ ಥರ ಎಲ್ಲ ಮೂಮೆಂಟ್ ಎಲ್ಲ, ಹಾಂ, ಎಲ್ಲ ಸಿಗುತ್ತೆ.
ಓಕೆ ಓಕೆ, ಈ ಥರ ಎಲ್ಲ ಸಿಗುತ್ತೆ. ಹೋ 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 ಹೋ, Okay okay.
ಪೂರ ಮೂಮೆಂಟ್ ಎಲ್ಲ.
ಮತ್ತೆ ಈ ಅಂಗಡಿ ವಿಶೇಷತೆ ಏನು? ಮತ್ತೆ ಅಲ್ಲಿ ನೋಡ್ತಾ ಇರ್ಬೋದು, ಏನಪ್ಪಾ ಅಂತಂದ್ರೆ ಕರ್ನಾಟಕ ರಾಜ್ಯ ಪ್ರಶಸ್ತಿ ಪಡೆದಂತ ಅಂಗಡಿ ಅಂತ.
ನಿಮ್ಗೆ ನಮ್ದು ಏಲಕ್ಕಿ ಹಾರ ಸಂಬಂಧ ನಮ್ಗೆ ರಾಜ್ಯ ಪ್ರಶಸ್ತಿ ಸಿಕ್ಕಿತ್ತು.
ಓ, ರಾಜ್ಯ ಪ್ರಶಸ್ತಿನೂ ಬಂದಿದೆ ನಿಮಗೆ.
ಹಾ ಹಾ 96.
ಎಷ್ಟು ವರ್ಷ ಆಯ್ತು ಬಂದು ಕರ್ನಾಟಕ? 1996.
ಹಾ,
Okay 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 okay. ಇದು ಯಾವ ಪ್ರೈಸ್, ಯಾವ ಮಾಲಿದೆ ಅಂತ ಹೇಳ್ತಾರಾ ನಿಮ್ಗೆ?
ನಿಮ್ಗೆ ಇದು ನೋಡ್ರಿ, ಇದು ನೋಡ್ರಿ 350 ರೂಪಾಯಿ.
ಯಾವ? ಇದು 350 ರುಪೀಸ್.
ಹಾ, 350. ಇದು 450 ರೂಪಾಯಿ.
ಓಕೆ, ಇದು 450
ಇದು ಸ್ಪೆಷಲಿ ಸ್ವಾಮೀಜಿ ಹೋಗ್ತಾರೆ ರುದ್ರಾಕ್ಷಿ ಹಾರ. ಹಾ, ಇದು 850 ರೂಪಾಯಿ.
ಸ್ವಾಮೀಜಿಗಳಿಗೆ. ಓಕೆ, ಹಾಂ ಹಾಂ,
ಇದು 650 ರೂಪಾಯಿ. ಇದು 850 ರೂಪಾಯಿ.
ಇದು 850 ರೂಪಾಯಿ.
ಹಾ, 1500, 3000 ಈ ಥರ ನಿಮ್ಗೆ 10,000 ಮಟ್ಟ, 150 to 10,000 ಮಟ್ಟ ಮಾಲೆ ಸಿಗುತ್ತೆ.
ಹಾಂ, ಓಕೆ ಓಕೆ. ಎಲ್ಲಿಂದ? 150. ಓಕೆ ಓಕೆ, 150 ರೂಪಾಯಿ ಅಂದರೆ 10,000ವರೆಗೂ ಮಾಲೆ ಸಿಗುತ್ತೆ.
10,000
ಹಾಂ, ಪೇಟ ಆದರೆ?
ಪೇಟ ಆದ್ರೆ ನಿಮ್ಗೆ 100 ರೂಪಾಯಿದಿಂದ ಸ್ಟಾರ್ಟ್. 100 ರೂಪಾಯಿ, 200 ರೂಪಾಯಿ, 300 ರೂಪಾಯಿ ಎಲ್ಲ ಸ್ಟಾರ್ಟ್.
ಹಾಂ, ಓಕೆ ಓಕೆ ಓಕೆ. ಏಲಕ್ಕಿ ಸುಪ್ರಸಿದ್ಧ ಅಂತ ಇದು ಹೇಳ್ತಾರೆ.
ಹೌದು,
ಹಾವೇರಿ ಒಳಗೆ ಏನು ನಿಮ್ದೊಂದೇ ಅಂಗಡಿ ಇರ್ತದೆ, ಸುಮಾರು ಅಂಗಡಿಗಳಿರ್ತಾವ?
ಇವಾಗೆಲ್ಲ 3-4 ಅಂಗಡಿ ಆಗಿದಾವೆ. ಇದೊಂದು ಫಸ್ಟ್ ನಮ್ದೇ.
ಫಸ್ಟ್ ಟೈಮ್ ನಿಮ್ದೊಂದೇ ಇತ್ತು ಸ್ಟಾರ್ಟ್ ಆಗಿದೆ ನಿಮ್ದು ಹಾವೇರಿಯಲ್ಲಿ.
ಹಾ, ನಮ್ದೇ ನಮ್ದೇ ನಮ್ದೇ.
ಹಾಂ ಹಾಂ,
ಅದ್ರ ಸಂಬಂಧ ನಮ್ಗೆ ರಾಜ್ಯ ಪ್ರಶಸ್ತಿ ಸಿಗುತ್ತೆ ಏಲಕ್ಕಿ ಮಾಲೆ.
ಸರಿ ಸರ್, ಓಕೆ ಸರ್. ರಾಜ್ಯ ಪ್ರಶಸ್ತಿ ಕೂಡ ಪಡೆದಿದ್ದೀರಾ.
ಹಾ,
Okay sir, okay. ಏಲಕ್ಕಿ ಮಾಲೆಯನ್ನು ಕೂಡ ಯಾವ ರೀತಿ ಮಾಡ್ತಾರಂತ ಒಂದ್ಸಲ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ನೋಡ್ತಿರ್ಬೋದು ನೀವು ಯಾವ ರೀತಿ ಏಲಕ್ಕಿ ಮಾಲೆನ ಮಾಡ್ತಾ ಇದ್ದಾರೆ ಅಂತ. ಡೈಲಿ ಎಷ್ಟು ರೆಡಿ ಮಾಡ್ತೀರಿ ಏಲಕ್ಕಿ ಮಾಲೆ?
ಹಂಗೆ ರೆಗ್ಯುಲರ್ ಇರೋದ್ರಿ 10, 20, 50, 50 ಮಠ ಮಾಡ್ತೇವೆ.
ಓಕೆ ಓಕೆ, ಹಾಂ ಹಾಂ, ಅಡ್ವಾನ್ಸ್.
ಸಣ್ಣ ದೊಡ್ಡ ಅಂದ್ರೆ 50 ಮಠ ಆಗ್ತಾವೆ. ಈಗ ನಿನ್ನೆ ಕೋರ್ಟ್ ಮನೆ ಇದಕ್ಕೆ ಹೋಯ್ತು, ಬಾಗಲಕೋಟೆ ಹೋದವು, ನಿನ್ನೆ ಚಿತ್ರದುರ್ಗ ಹೋದವು, ರಾಣೆಬೆನ್ನೂರು, ಬೆಳಗಾವಿ ಹೋದವು.
ಹಾಂ ಹಾಂ, ಬೇರೆ ಬೇರೆ ಜಿಲ್ಲೆಗಳಿಂದ ಆರ್ಡರ್ ಬರ್ತೈತಿ.
ಹೌದೌದು ಹೌದು.
ಹಾಂ ಹಾಂ ಹಾಂ, okay okay, all over India supply ಮಾಡ್ತೀರಾ?
ಈಗ ನಮ್ಮ ಸ್ವಲ್ಪ ಹೆಚ್ಚು ಕಡಿಮೆ all India supply ನಮ್ಮ. ಹಾಂ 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 ಹಾಂ, ಸ್ವಲ್ಪ ಹೆಚ್ಚು ಕಡಿಮೆ ಈ ಟೈಪ್ ಆಗ್ಬಿಡೋದು ನಾವು.
ಹಾಂ ಹಾಂ ಹಾಂ, ಓಕೆ ಓಕೆ. ಓಹೋ ಹೋ, ನೋಡಿ ಯಾವ ಥರ ರೆಡಿ ಮಾಡ್ತಾ ಇದ್ದಾರೆ ಅಂತ. Okay sir, okay okay okay.
ಹಾಂ, ಇದು ಕಮ್ಮಿ ಅಂದ್ರೆ 21 ಏಳಿ ಮಠ ಮಾಡ್ತೇವೆ.
ಇದು ಈ ಥರ ಮೂರು ಎಳೆದ ಇದು 21 ಎಳೆ ಮಾಡ್ತೀರಾ?
21 ಮಾಡ್ತೇವೆ.
ಓಕೆ ಓಕೆ. ಪ್ರೈಸ್ ಇದು
ಹಾಂ ಹಾಂ, ಇದು 150.
150.
ಹಾಂ ಹಾಂ, 152 ಕಮ್ಮಿ ಅಂದ್ರು 50,000 ರೂಪಾಯಿ ಶಿರವಾಣಿ ಬೆಳಗೊಳಕ್ಕೆ 50,000 ರೂಪಾಯಿ ಕಳಿಸಿ ನೋಡ್ರಿ ಮಾಲಿ.
ಅದೆಲ್ಲ 50,000 ಮಾಲೆ ಕಳಿಸಿದ್ರಾ?
ಒಂದ ಮಾಲಿ 50,000 ರೂಪಾಯಿ ಒಂದು ಮಾಲಿ ಶಿರವಾಣಿ ಬೆಳಗೊಳಕ್ಕೆ.
ಹಾಂ ಹಾಂ, Okay okay okay.
Gommateshwara Gommateshwara.
Gommateshwara. ಹಾಂ ಹಾಂ,
ಹಾಂ, ಆ ಬಳಿಕ ಜಾತ್ರೆಗೆ ಇವು ರುದ್ರಾಕ್ಷಿ ಮಾಲೆ ದೊಡ್ಡ ದೊಡ್ಡ ಮಾಡ್ತೇವೆ.
ಓಕೆ ಓಕೆ. ಜಾತ್ರೆ ಸ್ವಾಮಿಗಳಿಗೆ.
ಸ್ವಾಮೀಜಿಗೆ ಸ್ಪೆಷಲ್ ಆಗಿ ಪಾದ ಪೂಜೆಕ್ಕಾಗಲಿ, ಸ್ವಾಮೀಜಿಗೆ ಯಾರಿಗೆ ಭೇಟಿ ಆಗ್ತಿರ್ತಾರಲ್ಲ ಅವ್ರ ಸಲುವಾಗಿ ಸ್ಪೆಷಲ್ ಆಗಿ ಹೋಗ್ತಾವೆ.
ಹಾಂ, ಓಕೆ ಓಕೆ. ಹಾಂ ಹಾಂ, ಸ್ಪೆಷಲ್ ಹೋಗ್ತಾರೆ.
ಹಾಂ, ನರೇಂದ್ರ ಮೋದಿಗಾರ ಸಾಕಷ್ಟು ಮಾಲೆ ಅವ್ರು ನಮ್ಮ ಜಿಲ್ಲಾಕ್ಕೆ ಟೋಟಲ್ ನಮ್ಮ ಸ್ಟೇಟ್ನಾಗ ಯಾವಾಗ ಬಂದಾರ ಅವ್ರ ಒಟ್ಟ ಅದ ಒಂದು ಪೇಟ ಏಲಕ್ಕಿ ಪೇಟ ನೋಡಿರ್ಬೋದಲ್ಲ.
ಮತ್ತು ಪ್ರಧಾನಿ ನರೇಂದ್ರ ಮೋದಿ ಕೂಡ ನಿಮ್ಮ ಪೇಟೆ. ಹಾಂ ಹಾಂ, ಅದು ನಿಮ್ಮ ಅಂಗಡಿಯಿಂದನೇ? ಹಾಂ,
ಹೌದೌದು, ಸ್ಪೆಷಲ್ ಹಾವೇರಿ ಏಲಕ್ಕಿ ಮಾಲೆ ಅಂತೇಳಿ ಇದ್ರಾಗ ಟಿವಿ ಒಳಗೆ ಹುಬ್ಳಿ ಒಳಗೆ ಹಾಕಿದಾಗ ಸ್ಪೆಷಲ್ ಹೇಳಿದ್ರು.
ಓಕೆ ಸರ್. ಇದು ಹಾವೇರಿ ಏಲಕ್ಕಿ ಒಂದು ನಗರ ಅಂತ ಪ್ರಸಿದ್ಧಿ ಯಾಕಾಗೈತೆ ಅಂತ?
ಇಲ್ಲಿ ದೊಡ್ಡ ವ್ಯಾಪಾರ ಇತ್ತು ಏಲಕ್ಕಿ, 200 ಅಂಗಡಿ ಇದ್ವು ಇಲ್ಲಿ, 200 ಸುಮಾರು ಅಂಗಡಿ.
ನಿಮ್ಮ 200 ಅಂಗಡಿ ಸುಮಾರು
ಇಲ್ಲಿಂದ ಪೂರ ಆಲ್ ಇಂಡಿಯಾ, ಆಲ್ ಓವರ್ ಇಂಡಿಯಾಕ್ಕೆ ಹಸಿರು ಏಲಕ್ಕಿ, ಹಳದಿ ಏಲಕ್ಕಿ, 3 ನಮೂನಿ ಏಲಕ್ಕಿ ಹೋಗ್ತಿತ್ತು.
3 ನಮೂನಿ ಏಲಕ್ಕಿ ಹೋಗ್ತಿತ್ತು. ಓಕೆ ಓಕೆ,
ಈಗೆಲ್ಲ ಮಾರ್ಕೆಟ್ ಏನಾತ್ರಿ, ಎಲ್ಲ ಇವ್ರ ಮಕ್ಕಳೆಲ್ಲ ಪುಣಾಕ್ ಸೇರಿದ್ರು.
ಹಾಂ
ಅಲ್ಲಿ ಹೋಗಿ ಬೇರೆ ಬೇರೆ ಅವರ ಮಕ್ಕಳು ಜಾಸ್ತಿ ದೊಡ್ಡ ಹೋದಲ್ಲ, ಎಲ್ಲ ಪೂರ ಬೇರೆ
ಹಾಂ ಹಾಂ ಇವರೆಲ್ಲ ಬೇರೆ ಬೇರೆ ರಾಜ್ಯರು. ಹಾಂ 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 ಬೇರೆ ಔಟ್ ಆಫ್ ಕಂಟ್ರಿ, ಬೇರೆ ರಾಜ್ಯಕ್ಕೆ ದೇಶಕ್ಕೆ ಕಳಿಸ್ತೀರ ನೀವು?
ಅದು ಕಡೆ ಹೋಗ್ತಾ ಹೋಗ್ತಾ ಹೋಗ್ತಾ.
Okay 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 all over ಇಂಡಿಯಾದ ಎಲ್ಲ ಸಪ್ಲೈ ಮಾಡ್ತೀರಾ?
ಹಾಂ, ಟೋಟಲ್ ಇಲ್ಲಿಂದ ದಿಲ್ಲಿ ಮಟ್ಟ ಹೋಗ್ತಾ ನೋಡ್ರಿ ಲೆಕ್ಕ ಹಾಕಿ.
ದಿಲ್ಲಿ ಮಠ. ಓಕೆ.
ಇಲ್ಲಿ ನಮ್ಮ MP ಅವ್ರು ಸಾಕಷ್ಟು MP ನಮ್ಮ ಇಲ್ಲಿ ಹಾವೇರಿ ಎಷ್ಟು ಹೌದೌದು, ಟೋಟಲ್ ರಾಜಕಾರಣಿಗಳು.
ರಾಜಕಾರಣಿಗಳೆಲ್ಲ. ಹಾಂ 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 ಹಾಂ
ಆ ಬಳಿಕ ಧರ್ಮೊಂದು ಫಂಕ್ಷನ್ ಆಗಲಿ, ಲಗ್ನಕ್ಕಾಗಲಿ, 50 ಆಗಲಿ 100 ಆಗಲಿ ಲಗ್ನಕ್ಕೆ, ಹಾಂ ಗೆಸ್ಟ್ ಹಾಕ್ತಾರ.
ಓಕೆ ಓಕೆ. ಎಷ್ಟಾದರೂ ಇದು ಮಾಡ್ತೀರಾ? ಹಾಂ ಹಾಂ ಓಕೆ.
ಆ ಒಳಗೆ ಗಂಡು ಮಕ್ಳಿಗೆ ಗಂಡು ಹೆಣ್ಣಿಗೆ ಎದುರುಗೊಳಗ ಹಾಕ್ತಿರ್ತಾರೆ ನೋಡ್ರಿ.
ಹಾಂ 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 ಹೌದು ತಗೋರಿ.
ಎದುರುಗೊಳಗ ಆ ಬಳಿಕ ಲಗ್ನಕ್ಕೆ ನಿಂತಾಗ ಅವ್ರದ್ದು ಪೇಟ ಅದಾವಲ್ಲ ನೋಡ್ರಿ, ಪೇಟ ಎಲ್ಲ ನಮ್ಮಲ್ಲಿ ಪೇಟ.
ಹಾಂ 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 ಹಾಂ
ಹಾಂ, ಶೇರ್ವಾನಿ ಮ್ಯಾಗ ಹಾಕಿದಾಗ ಲಗ್ನಕ್ಕೆ ಹಾಕೋದು ಪೇಟ ಅದಾವ, ಅದ್ರಾಗ ಒಯ್ತಾರೆ ಯಾವ್ದು ಪೇಟ.
ಓಕೆ ಓಕೆ ಓಕೆ. ಹಾಂ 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 ಓಕೆ ಓಕೆ ಓಕೆ. ಹಾಂ ಹಾಂ ಮತ್ತು ಜವಾಹರ್ಲಾಲ್ ನೆಹರು ಕೂಡ
ಫಸ್ಟ್ ಪಂಡಿತ್ ಜವಾಹರ್ಲಾಲ್ ನೆಹರು ಅಲ್ಲ, ಅವ್ರಿಗಿಂತ ಬಾಬು ರಾಜೇಂದ್ರ ಪ್ರಸಾದ್ ರಾಷ್ಟ್ರಪತಿ.
ಹಿಂದಿನ ರಾಷ್ಟ್ರಪತಿಗಳೆಲ್ಲ ಹಾಕಿದ್ದಾರೆ.
ಹಾಂ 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 ನಮ್ಮ ತಂದೆಯವ್ರು ಮಾಡಿಕೊಟ್ಟಿದ್ದು.
ಓಕೆ. ಇವು ಸುಮಾರು ಎಷ್ಟು ವರ್ಷ ಸರ್ ಅಂಗಡಿ ಸ್ಟಾರ್ಟ್ ಆಗಿದೆ?
ಇದು ನೋಡ್ರಿ, ನಮ್ಮ ದೇಶ ಸ್ವಾತಂತ್ರ್ಯ ಆಗಿದ್ದಿಲ್ಲ.
ಹಾಂ, ಸ್ವತಂತ್ರ ಆಗಿದ್ದ ಮುಂಚೆನೇ ಸಿಕ್ಕಿದೆ.
ಹೌದು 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 ಹೌದು, ಆವಾಗಿಂದ ಚಾಲೂ ನಮ್ದು ಅಂದ್ರೆ.
ಓ ಹೋ ಹೋ ಹೋ. ಓಕೆ, ಹೆಮ್ಮೆ ವಿಷಯ ಹಾವೇರಿಗೆ ಅದು.
ಹಾಂ ಹಾಂ, ಅಂದ್ರೆ ಫಸ್ಟ್ MP ನಮ್ಮ ಇಲ್ಲಿ ಹೊಸಮನಿ ಸಿದ್ದಪ್ಪನವರು, ಅವ್ರು ಹೋಯ್ತು ಪಂಡಿತ್ ಜವಾಹರ್ಲಾಲ್ ನೆಹರು ಹಾಕಿದ್ರು.
ಹಾಂ ಸರ್, ಹಾಂ sir. ಓಕೆ ಓಕೆ okay okay sir.
Babu Rajendra Prasad ರಾಷ್ಟ್ರಪತಿ, ಅವ್ರ ಲೆಕ್ಕ ಹಾಕಿ ನಾವು ಇಲ್ಲಿ ಮಟ್ಟ ಎಷ್ಟು ರಾಷ್ಟ್ರಪತಿ ಪ್ರಧಾನಮಂತ್ರಿ ಆಗ್ಯಾರ ಅವೆಲ್ಲ ಕೊಡಲ್ಲ ಸರ್ ನಾವು ಎಲ್ಲ ಮಾಡಿ.
ಹಾಂ ಓಕೆ ಓಕೆ. ಹಾಂ, ರಾಜಕೀಯ ಸುಪ್ರಸಿದ್ಧ ವ್ಯಕ್ತಿಗಳು ಎಲ್ಲ ಬಂದಿದ್ದಾರೆ.
ಹಾಂ ಹಾಂ ಹಾಂ, ಟೋಟಲ್ ಟೋಟಲ್
ಹಾಂ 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 ಓಕೆ ಓಕೆ ಸರ್, ಓಕೆ.
ಎಲ್ಲ ರೆಡಿಯಾಗಿ ಹೋಗೋ ನೋಡ್ರಿ, ರೆಡಿ ಹೋಗೋ.
ಇವೆಲ್ಲ ರೆಡಿ ಮಾಡಂತೀರಿ ಈಗ? ಬರ್ರಿ ಸರ್ ಈ ಕಡೆ ಬರ್ರಿ. ಇವೆಲ್ಲ ಏನಪ್ಪ ಆರ್ಡರ್ ಎಲ್ಲ ಆರ್ಡರ್ ಕೊಟ್ಟಿದ್ದು?
ಅಲ್ಲ, ಆರ್ಡರ್ ಆರ್ಡರ್ ಎಲ್ಲ ಆರ್ಡರ್ ಮುಗೀತು. ಆರ್ಡರ್ ಇದು ಆರ್ಡರ್ ಇದು ಆರ್ಡರ್ ಇದು ಮುತ್ತು.
ಇದು ಏಲಕ್ಕಿದಲ್ಲ ಸರ್, ಮುತ್ತುಗಳಿಂದ.
ಹಾಂ, ಇದು ಮತ್ತೆ ಅದ್ರಾಗೆ ಮತ್ತೆ ಬೇರೆ ಐತಿ ನೋಡ್ರಿ, ಇದು ಬೇರೆ ಮುತ್ತು.
ಹಾಂ ಹಾಂ ಇದು ಬೇರೆ, ಇದು ಮುತ್ತುಗಳಿಂದ ಮಾಡ್ತೀರಾ?
ಮುತ್ತು ಗಿರಾಕಿ ಯಾಕೆ ಚಾಯ್ಸ್ ಮಾಡ್ತಾರ ಅದು ಮಾಡ್ತಾರೆ.
ಹಾಂ ಹಾಂ, ಅದ್ರ ಮೇಲೆ ಮಾಡ್ತೀರಾ?
ಹಾಂ ಹಾಂ, ಭಾಳ ಭಾಳ ಟೈಪ್ ಮಾಡ್ತಾರೆ.
ಏಲಕ್ಕಿ ಒಳಗೆ ಟೈಪ್ಸ್ ಆಫ್ ಇದು ಬೇರೆ.
ಈ ಪೂರ ಏಲಕ್ಕಿದೆ ಎಲ್ಲ,
ಹಾಂ, ಇದು ಪೂರ ಆಗಿ. ಓಕೆ ಓಕೆ ಓಕೆ.
ಇದು ಏಲಕ್ಕಿದೆ.
ಹಾಂ ಹಾಂ ಸರಿ.
ಹಾಂ, ಇದು ಏಲಕ್ಕಿದೆ
ಪ್ಯೂರ್ ಎಲ್ಲ ಏಲಕ್ಕಿದೆ.
ಏಕ್ದಮ್ ಪ್ಯೂರ್ ತಿನ್ನೋ ಏಲಕ್ಕಿ ರೀ.
ಹಾಂ ಹಾಂ ಅದೇ.
ಹಸಿರು ಏಲಕ್ಕಿ ಇರ್ತೈತಲ್ಲ, ಇಲ್ಲೈತಲ್ಲ, ಇದೇ ಏಲಕ್ಕಿ ನೋಡ್ರಿ, ಹಸಿರು ಇದು.
ಹಾಂ ಓಕೆ ಓಕೆ. ಹಾಂ ಗಂಧದ್ದು ಮಾಲೆ ಐತೆ ನಿಮ್ಮ ಹತ್ರ?
ಹಾಂ, ಗಂಧದ ಬಾಲಿ ಐತಿ ರೀ, ಆದ್ರೆ ತಂದು ಮಾರ್ತೀವಿ.
ಹಾಂ ಹಾಂ
ಅವು ಸ್ವಲ್ಪ ಸ್ವಲ್ಪ ತಂದು ಮಾರ್ತೀವಿ, ಸಾಗಲ್ಲ.
ಓಕೆ. ನಿಮ್ಮಲ್ಲಿ ಜಾಸ್ತಿ ಏಲಕ್ಕಿ ಮಾಲೆ ಬರುತ್ತೆ?
ಮೇನ್ ನಮ್ದು ಇರೋದು ಏಲಕ್ಕಿ.
ಏಲಕ್ಕಿ ಮಾಲೆ. ಹಾಂ ಹಾಂ ಸರಿ.
ಏಲಕ್ಕಿ ಮಾಲೆ ಎಂಥದ್ದು ಬೇಕಂತದ್ ಮಾಡ್ತಾರೆ.
ಹ್ಞೂ ಹ್ಞೂ ಎಷ್ಟು ಜನ ಕೆಲಸ ಮಾಡ್ತೀನಿ ಇಲ್ಲಿ?
ನಮ್ಮ ಕಡೆ 30 ಮೆಂಬರ್ಸ್ ಅದಾರ ರೀ ಮಾಡೋರು.
30 ಮೆಂಬರ್ಸ್ ಅದಾರ ಇಲ್ಲಿ.
ಈಗ ನಮ್ಮ ಮನ್ಯಾಗ ನಾವು ಈಗ 10 ಮಂದಿ ನಾವು ಕೆಲಸ ಮಾಡ್ತೇವೆ.
ನಿಮ್ಮ ಮನೆಯವ್ರ 10 ಜನ ಮಾಡ್ತೀರಾ?
ಅದು ಹೌದು ಹೌದು ಹೌದು,
ಅಷ್ಟು ಇದಲ್ಲೇ ಪಾಲ್ಗೊಂಬಿಡ್ತಾರೆ ನಿಮ್ದು. ಓಕೆ ಓಕೆ. ಹಂಗಿದ್ರೆ ನಿಮ್ಮ ತಾತ ಮುತ್ತಾತ ಕಾಲಿಂದ ಹಂಗೆ ಹಂಗೆ ಇದೇ ನಿಮ್ಮ ಫ್ಯಾಮಿಲಿನೇ ಒಂದು ಉದ್ಯೋಗ ಅಂತ ಮಾಡ್ಕೊಂಡ್ ಬಂದಿರ.
ಬಂದಿದ್ದು ಇದ ನಮ್ದು. ಹಾಂ ಹಾಂ, ಉದ್ಯೋಗ ಉದ್ಯೋಗ
ಓಕೆ ಓಕೆ ಓಕೆ. ಹಾಂ, ಇದ್ರ ಪ್ರೈಸ್ ಎಷ್ಟು ಇದು?
5,000 ರೂಪಾಯಿ, 5,000 ರೂಪಾಯಿ.
ಇದು 5,000 ರೂಪಾಯಿ ಬೀಳ್ತದೆ. Okay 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 okay.
ಇದೇ ಟೈಪ್ ಅಂತ ಮೋದಿಯವ್ರು ಹಾಕಿದ್ದು.
ಇದೇ ಈ ಥರದ ಮೋದಿಯವ್ರಿಗೆ.
ಇದು ಯಾವ ಮೋದಿಯವ್ರು ಇದರಿಂದ ಮತ್ತೆ ದೊಡ್ಡ, ಆದ್ರೆ ಇದು ಟೈಪ್ ಇದೆ ಬರಲಿ.
ಓಕೆ ಓಕೆ, ಹಾಂ ಹಾಂ ಹಾಂ. ಹಾಂ, ಮತ್ತು ಕನ್ನಡ ಸಾಹಿತ್ಯ ಸಮ್ಮೇಳನ ಕೂಡ 1000 ಮಾಲ್ ಹೋಗಿದ್ದೀವಿ.
ಅಯ್ಯೋ, 1000 ಮಾಲೆ ಅವಾಗ. 1000 ಮಾಲೆ.
ಹಾಂ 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 ಹಾಂ.
1000 ಒಂದು ಅಧ್ಯಕ್ಷರಿಗೆ ಮತ್ತೆ ಬೇರೆ ಮಾಡಿದ್ವಿ ಅದನ್ನು.
ಅದು ಬೇರೆ. Okay okay okay.
1000 ಮಾಲ್ ಬಂದ.
ಹಾಂ ಹಾಂ ಹಾಂ. ಮತ್ತು ನೆಕ್ಸ್ಟ್ ಇವಾಗ ಮಂಡ್ಯದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತದೆ, ಅದಕ್ಕೆ ಏನಾದರೂ ಆರ್ಡರ್ ಏನಾರು ಬಂದಿದೆ?
ಅಲ್ಲಿ ಸ್ವಲ್ಪ ಒಯ್ದಾರ, ಆದ್ರೆ ಅಲ್ಲಿಂದ ಆರ್ಡರ್ ಬಂದಿಲ್ಲ.
ಅದು ದೂರ ಆಗ್ತದೆ, ಇಲ್ಲಿ ಹಾವೇರಿಯಲ್ಲಿ ಆದಾಗ ಎಲ್ಲ ಆರ್ಡರ್ ಜಾಸ್ತಿ ಜಾಸ್ತಿ.
ಹೌದು, ಲೋಕಲ್ ಲೋಕಲ್ ಅಂದ್ರೆ ನಾವು ಬಿಡೋದಲ್ಲ.
ಓಕೆ ಓಕೆ ಸರ್, ಓಕೆ.
ಹೌದು. ಹಾರಕ್ಕೆ ಎದಕ್ಕೆ ಫೇಮಸ್, ಹಾವೇರಿ ಎದಕ್ಕೆ ಫೇಮಸ್ ಅಂದ್ರೆ ಏಲಕ್ಕಿ ಮಾಲೆ ಅಂದ್ರೆ ಹಾವೇರಿ, ಹಾವೇರಿ ಅಂದ್ರೆ ಏಲಕ್ಕಿ ಮಾಲೆ.
ಹಾಂ, ಏಲಕ್ಕಿ ಮಾಲೆ ಕರೆ ಕರೆ, ಅದಕ್ಕೆ ಸುಪ್ರಸಿದ್ಧ ಏಲಕ್ಕಿ ನಾಡು ಹಾವೇರಿ ಅಂತ ಕರೀತಾರೆ.
ಹೌದು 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 ಹೌದು.
ಹಾಂ ಹಾಂ. ಇದು ನಿಮ್ಮ ಮನೆನೇ ಅದು? ಮನೆ ಒಳಗೆಲ್ಲ?
ಹಾಂ, ಮನೆ ಮನೆ ಮನೆ
ಓಕೆ ಓಕೆ ಓಕೆ. ಹಾಂ ಹಾಂ,
ಮನೆ ಗೋಡನ್ ಎರಡು ಕೂಡ ಇದೆ.
ಎರಡು ಇಲ್ಲೇ. ಹಾಂ ಹಾಂ ಹಾಂ, ಸರಿ ಸರ್, ಓಕೆ.
ಹಾಂ ಹಾಂ ಹಾಂ.
ಧನ್ಯವಾದಗಳು ಸರ್, thank you sir. Okay, ಧನ್ಯವಾದಗಳು ಸರ್, ನಂಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ.
ಹಾಂ, ನಮಸ್ಕಾರ ನಮಸ್ಕಾರ.
ಓಕೆ, ಹೋಗ್ಬಿಡ್ತೀವಿ.
ಬರ್ರಿ, ನಮಸ್ಕಾರ.
ಈ ಒಂದು ಸ್ಥಳ ಎಲ್ಲಿ ಬರ್ತಪ್ಪ ಅಂದ್ರೆ ಚಂದ್ರಪಟ್ಟಣ ರೋಡ್, ಹಾವೇರಿ ಬರ್ತದೆ. ನಿಮ್ಗೆ ಯಾವ್ದು ಏಲಕ್ಕಿ ಮಾಲ್ ಫಂಕ್ಷನ್ಗಳು ಏಲಕ್ಕಿ ಮಾಲ್ ಬೇಕಾಗಿತ್ತಪ್ಪ ಅಂತಂದ್ರೆ ಇವ್ರು ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೆ ಕಡಿಮೆ ದರದಲ್ಲಿ ನಿಮ್ಗೆ ಏಲಕ್ಕಿ ಮಾಲ್ ಕೊಡ್ತಾರೆ. ಓಕೆ, ಧನ್ಯವಾದಗಳು.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನಿಸುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಲೈಕ್ ಮಾಡೋದ್ರಿಂದ ನಮಗೆ ಮೋಟಿವೇಶನ್ ಕೊಟ್ಟಂಗಾಗುತ್ತೆ. ಮುಂದೆ ಬೇರೆ ಬೇರೆ ರೀತಿಯಾದಂಥ ವಿಡಿಯೋ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದಗಳು.